Hi everyone, welcome back to my channel. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಲಾಸ್ಟ್ ವಿಡಿಯೋದಲ್ಲಿ ಅಂದರೆ ನಮ್ಮ ಹಳ್ಳಿ ಮನೆಯ ಕಿಚನ್ ಮೇಕವರ್ ವಿಡಿಯೋದಲ್ಲಿ ಹೇಳಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಳ್ಳಿ ಮನೆ home tour ಮಾಡ್ತೀನಿ. ಅಂದರೆ ಈ ಮನೆ ಬಂದು ನಾನು ಹುಟ್ಟಿ ಬೆಳೆದಂಥ ಮನೆ, ನನ್ನ ವಿದ್ಯಾಭ್ಯಾಸವನ್ನೆಲ್ಲ ಈ ಮನೆಯಲ್ಲೇ ನಾನು ಮುಗಿಸಿದ್ದು. ಸೊ ತುಂಬಾ ಖುಷಿಯಾಗುತ್ತೆ ನಮ್ಮನೆ home tour ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ನಮ್ಮನೆ ಹೇಳಿ ಕೇಳಿ ಮನೆ ಮುಂದೆ ತೋಟ ಇದೆ, ರೋಡ್ ಪಕ್ಕದಲ್ಲೇ ಆದರೂ ಮನೆ ಮುಂದೆ ಅಕ್ಕಪಕ್ಕ ಎಲ್ಲ ತೋಟ ಇದೆ. ಹಾಗಾಗಿ ಒಂಥರ ತೋಟದ ಮನೆಯೇ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರಲ್ಲಿ ಬರೀ ಹಸ್ರಿಂದನೇ ಕೂಡಿದೆ. ಹೊರ್ಗಡೆ ವ್ಯೂ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಮನೆಗೆ ಫ್ರೆಂಡ್ಸ್ ಆಗಲಿ ರಿಲೇಷನ್ ಆಗಲಿ ಯಾರೇ ಬಂದರೂ ಕೂಡ ನಿಮ್ಮ ಮನೆ ಮುಂದೆ ನೇಚರ್ ತುಂಬಾ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳ್ತಾ ಇರ್ತಾರೆ. ಸೊ ಹೌದು, ತುಂಬಾ ಚೆನ್ನಾಗಿದೆ. ಮನೆ ಮುಂದೆ ಬಂದ ತಕ್ಷಣ ಎಂಟ್ರಾನ್ಸ್ ಒಂದು ಸೂಜ್ ಮಲ್ಲಿಗೆ ಗಿಡ ಇದೆ ರೈಟ್ ಸೈಡು. ಸೊ ಆ ಗಿಡ ಅಂತೂ ತುಂಬ ಮೆಮೊರೀಸ್ ಕೊಡುತ್ತೆ. ಯಾಕಂದರೆ ನಾನು ಸಣ್ಣೋಳಿದ್ದಾಗ ಅಂದರೆ ಸ್ಕೂಲಿಗೆ ಹೋಗಬೇಕಾದ್ರೆ ಅಪ್ಪ ತಿಂಡಿ ತೊಗೊಳಕ್ಕೆ ಅಂತ ಒಂದು ರೂಪಾಯಿ ಎರಡು ರೂಪಾಯಿ ಅವಾಗೆಲ್ಲ ಅದಕ್ಕೆ ತುಂಬ ವ್ಯಾಲ್ಯೂ ಇತ್ತು. ಅದನ್ನು ಕೊಡ್ತಿದ್ದಾಗ ಕೂಡಿಟ್ಟಿದ್ದೆ ಒಂದು ಟೆನ್ ರುಪೀಸು. ನಮ್ಮ ಮದ್ದೂರಲ್ಲಿ ಸಂತೆ ನಡೆಯುತ್ತೆ. ಅಪ್ಪನ ಜೊತೆ ಒಂದು ಸಾರಿ ಸಂತೆಗೆ ಹೋಗಿದಾಗ ನನಗೆ ಒಂಥರ ಗಿಡ ಅಂದರೆ ತುಂಬ ಇಷ್ಟ. ಸೊ ಅಪ್ಪ ಇದು ನನ್ನ ಗಿಡ ತೊಗೋತೀನಿ ಇದನ್ನು ಅಂತೇಳಿ ನಾನು ತೊಗೊಂಡು ಬಂದೆ. ಅಪ್ಪ ಇಷ್ಟಪಟ್ಟು ತೊಗೊಂಡಿದ್ದಾಳಲ್ಲ ಅಂತೇಳಿ ಮನೆ ಹತ್ರನೇ ಹಾಕಿದ್ರು. ಇವಾಗ ದೊಡ್ಡ ಗಿಡ ಆಗಿದೆ, ಕಟ್ ಮಾಡಿದ್ರೂ ಕೂಡ ಚಿಗುರುಕೊಂಡು ಬರ್ತಾ ಇರುತ್ತೆ. ಸೊ ತುಂಬಾ ಖುಷಿಯಾಗುತ್ತೆ. ಮತ್ತು ನಮ್ಮನೆ ಮತ್ತು ದೊಡ್ಡಪ್ಪ ಮನೆ ಮಧ್ಯ ಒಂದು ಗೋಡೆ ಹಾಕಿದ್ದೀವಿ. ನಾನು ಗೋವಿಂದೇಗೌಡರು ಆರ್ಟಿಸ್ಟ್ ಒಬ್ಬರನ್ನ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೆ ನಿಮಗೆ. ಅವರು ನಮ್ಮ ಮನೆ ತುಂಬ ಕಡಿಮೆ ಬೆಲೆಗೆ ಬಣ್ಣ ಹೊಡ್ಕೊಟ್ಟಿದ್ದು, ಬಡವರಿಗೆ ಸಹಾಯ ಆಗಲಿ. ತುಂಬ ಹಿಂದೆ ಅಂದರೆ ಒಂದು ಹತ್ತನ್ನೆರಡು ವರ್ಷದಿಂದ ನಮಗೆ ತುಂಬ ಮೋಸ ಆಗಿತ್ತು ಗೊತ್ತಲ್ಲ, ದಾಯಾದಿಗಳು ಅಂತ ಇದ್ದಾಗ ಏನಾದ್ರು ಮನೆ ಕಡೆ ಮೋಸ ಇರುತ್ತಲ್ಲ, ಆ ರೀತಿ ನಮ್ಮ ಅಪ್ಪನಿಗೆ ತುಂಬ ಮೋಸ ಮಾಡಿದ್ರು. ಅಂಥ ಟೈಮಲ್ಲಿ ನಮ್ಮ ಮನೆಗೆ ಬಣ್ಣನೇ ಇರಲಿಲ್ಲ. ಸೊ ಅಂಥ ಟೈಮಲ್ಲಿ ತುಂಬ ಕಡಿಮೆ ಬೆಲೆಗೆ ಬಣ್ಣ ಹೊಡ್ಕೊಟ್ಟವರು, ಅವರನ್ನು ನೆನೆಸ್ಕೊಳ್ಳೇಬೇಕು ನಾವು. ಸೊ ಎಂಟ್ರೆನ್ಸ್ ಪಡ್ಸಾಲೆ ಅಂತ ಹೇಳ್ತಾರಲ್ಲ, ಅಲ್ಲಿ ಒಂದು ಹುಲ್ಲು ಹೊಡೆಯೋ ಮಿಷಿನ್ ಇಟ್ಕೊಂಡಿದ್ದೀವಿ, ಅಂದರೆ ಸೀಮೆ ಹುಲ್ಲು ಹೊಡೆಯೋ ಮಿಷಿನ್ನ ಇಟ್ಕೊಂಡಿದ್ದೀವಿ. ಹೇಳಿ ಕೇಳಿ ನಮ್ಮದು ರೈತ ಕುಟುಂಬ ಆಗಿರೋದ್ರಿಂದ ಹುಲ್ಲು ಹೊಡೆಯೋ ಮಿಷಿನ್ನು ನಾರ್ಮಲಾಗಿದ್ದೇ ಇರುತ್ತೆ. ಸೊ ಡೋರ್ ಓಪನ್ ಮಾಡ್ತಾಯಿದ್ದೀನಿ, ನೀವಿಲ್ಲಿ ನೋಡ್ಬೋದು.
ಸೊ ತುಂಬಾ ಖುಷಿಯಾಗುತ್ತೆ. ಅಮ್ಮನ ಮನೆ ಬಂದು ತುಂಬ ದೊಡ್ಡ ಮನೆ. ನನ್ನ ಯಾಕಂದರೆ ನಾನೀಗ ಗಂಡನ ಮನೆಗೆ ಬಂದಮೇಲೆ ಬಾಡಿಗೆ ಮನೇಲಿ ಇದ್ದೀವಲ್ವ, ಚಿಕ್ಕ ಮನೇಲಿದ್ದು ಅಮ್ಮನ ಮನೆಗೆ ಬಂದಾಗ ಒಂಥರ ಖುಷಿಯಾಗುತ್ತೆ. ವಿಶಾಲಾಗಿದೆ, ಇಲ್ಲಂತೂ ಸೆಕೆನೇ ಆಗಲ್ಲ, ಎಲ್ಲಂದ್ರಲ್ಲಿ ಮರ ಗಿಡಗಳಿರುತ್ತಲ್ವ, ತುಂಬ ಖುಷಿಯಾಗುತ್ತೆ. ಒಳಗಡೆ ಎಂಟ್ರೆನ್ಸ್ ಬಂದ ತಕ್ಷಣವೇ ಒಂದು ಕಾರಿಡಾರ್ ಸಿಗುತ್ತೆ. ನಮ್ಮ ಹಳ್ಳಿ ಭಾಷೆಯಲ್ಲಿ ನಾವು ಮುಂದ್ಲಾಲು ಅಂತ ಕರಿತೀವಿ. ಇಲ್ಲಿ ಹಳ್ಳಿಗಳಲ್ಲಿ ರಾಗಿ ಭತ್ತ ಎಲ್ಲ ಬೆಳೀತಾರಲ್ವ, ರೂಮ್ಗಳಲ್ಲೂ ಇಟ್ಕೋತಾರೆ, ಹಾಲಲ್ಲೂ ಇಟ್ಕೋತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ರೈಟ್ ಸೈಡು ಮುಂದ್ಲಾಲಲ್ಲಿ ಒಂದು ರೂಮ್ ಇದೆ, ಅಲ್ಲೊಂದು ಮಂಚ ಹಾಕೊಂಡಿದ್ದೀವಿ. ಅವಾಗೆಲ್ಲ ವಾಲ್ಡ್ರೂಪ್ ಮಾಡಿಸ್ತಿರ್ಲಿಲ್ಲ, ಜಸ್ಟ್ ಈಗೊಂದು ಈ ರೀತಿ ಒಂದು ಬೀರು ಒಂದು ಸಜ್ಜ ಅಷ್ಟೇ ಇಟ್ಕೊಂಡಿರೋದು. ಇಲ್ಲಿ ನಾವು ಅಕ್ಕಿನ ಕುಡಿಸ್ಬಿಟ್ಟು ಮೂಟೆಗಳನ್ನ ನೀಟಾಗಿ ಪ್ಯಾಕ್ ಮಾಡಿಸ್ಬಿಟ್ಟು ಒಂದು ಕಡೆ ಇಟ್ಟಿದ್ದಾರೆ. ಯಾಕಂದರೆ ಅಲ್ಲೆಲ್ಲೂ ಕೂಡ ಶೀತದಂಶ ಇರಬಾರ್ದು, ಯಾಕಂದರೆ ಹುಳು ಆಗ್ಬಿಡುತ್ತೆ ಅಂತೇಳಿ ಎಲ್ಲಿ ಡ್ರೈ ಇರುತ್ತೋ ಎಲ್ಲಿ ನೀರಾಡಲ್ವೋ ಅಲ್ಲೇ ಅಕ್ಕಿ ಮೂಟೆನ ಇಟ್ಕೋತಾರೆ. ರೈತರು ಅಂದಮೇಲೆ ತುಂಬ ಪ್ಲ್ಯಾನಿಂಗ್ ಆಗಿ ಎಲ್ಲಿಡಬೇಕು ಅಲ್ಲಿ ಇಟ್ಟೇ ಇಡ್ತಾರೆ. ಸೊ ಇದು ಮುಂದ್ಲಾಲು ಮುಂದಾಲೆ ತುಂಬ ವಿಶಾಲಾಗಿದೆ. ಇಷ್ಟು ನಮ್ಮ ನಾವು ವಾಸ ಮಾಡುವಂಥ ಮನೆ ನರಸೀಪುರದಲ್ಲಿ ಈಗ ಮುಂದ್ಲಾಲು ತೋರಿಸಿದ್ನಲ್ಲ, ಅದಕ್ಕಿಂತನೂ ಕಡಿಮೆ ಹಾಲು ಇರೋದು. ಯಾಕಂದರೆ ಬಾಡಿಗೆ ಮನೆ ಅಂದಮೇಲೆ ತುಂಬ ವಿಶಾಲಾಗಿರಲ್ಲ, ಅಷ್ಟೇ ಕಡಿಮೆ ಇರುತ್ತೆ. ನೋಡಿ ಮುಂದ್ಲಾಲ್ ಇದು ನಾನು ತೋರಿಸ್ತಾ ಇರುವಂಥದ್ದು. ಪುನಃ ಆಪೋಸಿಟ್ ಈ ಕಡೆ ರೂಮ್ ತೋರಿಸ್ತಾ ಇಲ್ವಾ, ನೆಕ್ಸ್ಟು ಆಪೋಸಿಟ್ ರೂಮ್ನ ನಾನು ನಿಮಗೆ ತೋರಿಸ್ತೀನಿ. ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಈ ರೂಮಲ್ಲೇ ನಾನು, ಇದು ದೇವ ಮೂಲೆಯಲ್ಲಿರೋದು, ಈ ರೂಮಲ್ಲಿ ಒಂದು ಮಂಚ ಇಟ್ಟಿದ್ರು ನನ್ನ ಮದುವೆಗಿಂತ ಮುಂಚಿತವಾಗಿ. ಇಲ್ಲೇ ಓದ್ತಿದ್ದು ನಾನು, ಓದ್ಕೊಂಡು ಇಲ್ಲೇ ಮಲ್ಕೋತಿದ್ವಿ ನಾನು, ತಂಗಿ, ತಮ್ಮ ಎಲ್ಲರೂ ಕೂಡ. ನಾವು ಮದುವೆ ಆದಮೇಲೆ ಈ ಮನೆ ಈ ರೂಮ್ನ ಒಂಥರ ಸ್ಟೋರ್ ರೂಮ್ ಥರ ಮಾಡಿಬಿಟ್ಟಿದ್ದಾರೆ. ಎಳ್ನೀರು ಕುಯ್ಸ್ತಾರಲ್ಲ ಅವರು ಹಾಳ್ ಬರ್ತಾರೆ, ಬೇರೆ ಕಡೆಯಿಂದ ಬರ್ತಾರಲ್ಲ ಪಾಪ ಅವರೆಲ್ಲ ಹಾಲ್ಟಿರ್ತಾರೆ, ಅವ್ರು ಇದೇ ರೂಮಲ್ಲಿ ಹಾಲ್ಟಿರ್ತಾರೆ. ನೋಡಿ ನನ್ನ ಬುಕ್ಸ್ಗಳೆಲ್ಲ ಇಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ನಾನು ಮೂಟೆಲಿ ಎಲ್ಲ ಕಟ್ಟಿಟ್ಕೊಂಡಿದ್ದೆ. ಅಮ್ಮ ಬೈದರು, ನೀನು ನೋಟ್ಬುಕ್ಕೆಲ್ಲ ಕೊಟ್ಬಿಡು, ಸುಮ್ಮನೆ ಎಲ್ಲ ಹುಳುಗಳೆಲ್ಲ ತಿಂದು ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ನನಗೆ ಮುಖ್ಯವಾಗಿ ಅಪ್ಪ ಬುಕ್ಸ್ಗಳೆಲ್ಲ ಕೊಡಿಸಿದ್ರಲ್ಲ, ಅದನ್ನು ನೀಟಾಗಿ ಬೀರು ಅಲ್ಲಿ ಸ್ಟೋರೇಜ್ ಮಾಡಿಟ್ಟಿದ್ದೀನಿ. ನಾನು ಸ್ವಂತ ಮನೆ ಅಂತ ಕಟ್ಟಿದ ಮೇಲೆ ತಗೊಂಡೋಗ್ತೀನಿ, ಇಲ್ಲೇ ಇರಲಿ ಅಂತೇಳಿ ಅಲ್ಲೇ ಇರಿಸಿದ್ದೀನಿ. ಸೊ ನೆಕ್ಸ್ಟ್ ಇವಾಗ ದೊಡ್ಡ ಹಾಲಿಗೆ ಬಂದ್ವಿ. ಮುಂದಾಲಾದಮೇಲೆ ಮಧ್ಯ ಒಂದು ಹಾಲಿದೆ. ಹಾಲಂತೂ ತುಂಬ ದೊಡ್ಡದು, ಇನ್ನೊಂದು ಸೆಟ್ಟು ಸೋಫಾ ಸೆಟ್ ಇಡ್ಬೋದು, ಅಷ್ಟು ದೊಡ್ಡಕ್ಕಿದೆ ಹಾಲು. ರೈಟ್ ಸೈಡ್ ಬಂದಾಗ ಇಲ್ಲೊಂದು ಉಯ್ಯಾಲೆ ಇಟ್ಟಿದ್ದೀವಿ. ಅಪ್ಪಂಗೆ ಸೊಂಟ ನೋವು ಇರೋದ್ರಿಂದ ಒಂದು ಉಯ್ಯಾಲೆ ಥರ ಒಂದು ಚೇರು ಕೂಡ ತಂದಿದ್ದೀವಿ. ಸೋಫಾ ಸೆಟ್ ಇಟ್ಕೊಂಡಿದ್ದೀವಿ. ಆವಾಗ ನಾನು ಪಿ ಯು ಅಲ್ಲಿ ಓದಬೇಕಾದ್ರೆ ಟಿ ವಿ ತಂದಿದ್ದು, ತುಂಬ ಚೆನ್ನಾಗಿದೆ. ಹಾಗಾಗಿ ನಮ್ಮಪ್ಪ ಅದನ್ನು ಕೊಟ್ಟಿಲ್ಲ, ಎಲ್ಲಿವರೆಗೆ ಅದು ಚೆನ್ನಾಗಿ ಓಡುತ್ತೋ ಅಲ್ಲಿವರೆಗೂ ಇಟ್ಕೊಳ್ಳೋಣ ಅಂತ ಹೇಳಿ ಆ ಟಿ ವಿನ ನಾವು ಇಟ್ಕೊಂಡಿದ್ದೀವಿ. ಹಿಂದೆ ದೇವ್ರ ಮನೆ ಮಾಡ್ತಿರಲಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ಐದು ಫೋಟೋಸ್ ಇದೆಯಲ್ಲ, ಆ ಫೋಟೋಸ್ನ ಹಾಲಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿದ್ರು. ಅಪ್ಪ ನಾವು ಡಿವೈಡ್ ಆಗಿದ್ದ ತಕ್ಷಣವೇ ಆ ಫೋಟೋನ ತಂದಿದ್ದು. ನೆಕ್ಸ್ಟ್ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ದೇವ್ರ ಮನೆ ನಮ್ಮದು ಹೇಳಿ ಕೇಳಿ ಬಸವೇಶ್ವರ ಒಕ್ಲವ್ರು ನಾವು. ಹಾಗಾಗಿ ಬಣ್ಣ ಒಡಿಸ್ಬೇಕಾದ್ರೇ ನಾವು ಬಸವೇಶ್ವರ ಚಿತ್ರನೂ ಕೂಡ ಬಿಡಿಸಿದ್ದೀವಿ. ನೆಕ್ಸ್ಟು ಲೆಫ್ಟ್ ಸೈಡ್ ಬಂದಾಗ ಒಂದು ಸೋಕೇಸ್ ಇದೆ. ಇವಾಗೆಲ್ಲ ವಾಲ್ಡ್ರೂಪ್ ಸಿಸ್ಟಮು, ಹಾಗೆಲ್ಲ ಗೋಡೆ ಒಳಗಡೆನೆ ಸೋಕೇಸ್ ಮಾಡಿಸ್ತಿದ್ರು. ಸೊ ನಮ್ಮ ಮನೆಗೆ ಬಂದವರೆಲ್ಲ ಹೇಳ್ತಾರೆ ನಿಮ್ಮ ಮನೆ ಸೋಕೇಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಮಗೂ ಕೂಡ ತುಂಬ ಇಷ್ಟ. ನಾವು ಅವ್ರಿಗೆ ಹೇಳಿ ಇದೇ ರೀತಿ ಡಿಸೈನು ಬಿಲ್ ಸುತ್ತ ಬರುತ್ತಲ್ಲ ಬೀಡಿಂಗ್ ಅದೆಲ್ಲ ಇದೇ ರೀತಿ ಹಾಕಿ ಅಣ್ಣ ಅಂತೇಳಿ ನಾವು ಹಾಕ್ಸಿದ್ದು. ಸೊ ಪಕ್ಕದಲ್ಲಿ ಒಂದು ಬತ್ಲು ಮನೆ ಮಾಡಿದರು ಈ ಮನೆ ಕಟ್ಟಿದಾಗ. ಸೊ ನಮ್ಮನೇಲಿ ನಮ್ಮ ಅಮ್ಮನಿಗೆ ಹಾಲ್ ಒಳಗಡೆನೆ ಬತ್ಲು ಮನೆ ಇರೋದು ಇಷ್ಟ ಇಲ್ಲ, ಹಾಗಾಗಿ ಅದನ್ನು ಸ್ಟೋರ್ ರೂಮ್ ಮಾಡ್ಕೊಂಡ್ವಿ. ಒಂದು ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದೀವಿ, ಅದ್ರ ಪಕ್ಕದಲ್ಲೇ ಒಂದು ಫ್ರಿಜ್ ಇಟ್ಕೊಂಡಿದ್ದೀವಿ. ಜಸ್ಟ್ ಒಂದು ಟಿಫಾಯಿ ಚೇರು ಅದ್ರ ಪಕ್ಕದಲ್ಲಿ. ಚೇರು ಟಿಫಾಯಿ ಅವಶ್ಯಕತೆ ಇಲ್ಲ, ಆದರೆ ಅಪ್ಪ ಊಟ ಮಾಡಬೇಕಾದ್ರೆ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಳ್ಳಲ್ಲ. ಹಾಗಾಗಿ ಅವರು ಯಾವ ರೀತಿ ಊಟ ಮಾಡ್ತಾರಲ್ಲೋ ಅದೇ ಸಿಸ್ಟಮ್ ಇದ್ರೇ ಅವರಿಗೆ ಚೆಂದ. ಹಾಗಾಗಿ ಒಂದು ಚೇರು ಒಂದು ಟಿಫಾಯ್ ಅಂತೂ ಸಿಂಪಲಾಗಿ ಇಟ್ಟಿದ್ದೀವಿ. ಮತ್ತು ನಮ್ಮದು ದೊಡ್ಡ ಡ ಮನೆ ಆಗಿರೋದ್ರಿಂದ ಎರಡು ಡೂಮ್ನ ಇಟ್ಕೊಂಡಿದ್ದೀವಿ. ಒಂದು ಸೈಡ್ ಲೈಟ್ ಹಾಕಿದ್ರೆ ಒಂದು ಸೈಡು ಫುಲ್ಲು ಕತ್ತಲೆ. ಮೂರು ಬಲ್ಪ್ ಟ್ಯೂಬ್ಲೈಟ್ ಇಟ್ಕೊಂಡಿದ್ದೀವಿ, ಮೂರು ಕಡೆ ಲೈಟ್ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮೂರು ಕಡೆ ಫ್ಯಾನ್ ಹಾಕಬೇಕು, ಇಲ್ಲ ಅಂದರೆ ಒಂದು ಕಡೆ ಫ್ಯಾನ್ ಹಾಕಿದ್ರೆ ನಾವು ಯಾವ ಸೈಡ್ ಮಲಗಿರ್ತೀವೋ ಆ ಸೈಡ್ ಮಾತ್ರ ಗಾಳಿ ಬೀಸ್ತಾ ಇರುತ್ತೆ. ತುಂಬ ದೊಡ್ಡ ಮನೆ ಆದರೆ ಅದೇ ರೀತಿ ಅಲ್ವಾ. ಈಗ ಒಂದೊಂದು ಮನೇಲಿ ಒಂದು ಫ್ಯಾನ್ ಇದ್ದರೆ ಸಾಕು, ಹಾಲಲ್ಲಿ ಎಲ್ಲ ಕಡೆನೂ ಬೀಸುತ್ತೆ. ಆದರೆ ದೊಡ್ಡ ಮನೆ ಆಗಿರೋದ್ರಿಂದ ಮೂರು ಫ್ಯಾನ್ನ ಹಾಲೊಳಗಡೆ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟು ಹಾಲೊಳಗಡೆನೆ ಒಂದು ಅಡುಗೆ ಮನೆ ಇದೆ. ಈ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡಲ್ಲ. ನಾನು ಹೇಳಿದ್ದೆ, ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮನೆ ಒಳಗಡೆ ಇರುವಂಥ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲ್ಲ, ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅಡುಗೆನ ಮಾಡ್ತಾರೆ ಅಂತ ಹೇಳಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದೊಡ್ಡ ದೊಡ್ಡ ಸಾಮಾನುಗಳು ನೋಡಿ ಮೇಲ್ಗಡೆ ಸಜ್ಜದ ಮೇಲೆ ಅಮ್ಮ ಇಟ್ಕೊಂಡಿದ್ದಾರೆ. ಮತ್ತು ಸಿಂಪಲಾಗಿ ನಾವು ವಾರ್ಡ್ರೋಬ್ ಮಾಡಿಸ್ಕೊಂಡಿದ್ದೀವಿ. ಮತ್ತು ಹೊಳ್ಕಲ್ ಇಟ್ಕೊಂಡಿದ್ದೀವಿ ಒಳಗಡೆ. ದೊಡ್ಡ ದೊಡ್ಡ ಉಡಿ ಅಂದರೆ ಬೇಳೆ ಸಾಂಬಾರು ಪೌಡರು ಅದನ್ನೆಲ್ಲ ಈರುಳ್ಳಿ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದಾರೆ ಅಮ್ಮ. ಡೈಲಿ ಯೂಸ್ ಮಾಡುವಂಥ ಥಿಂಗ್ಸ್ ಎಲ್ಲನೂ ಇನ್ನೊಂದು ಅಡುಗೆ ಮನೆ ತೀರಲ್ಲಿ ಮಾಡಿಸ್ಕೊಂಡಿದ್ದೀವಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಜಸ್ಟು ಏನಾದರೂ ತಿಂಡಿಗಳು ಮಾಡಿದ್ರೆ ಇಲ್ಲಿ ಬಾಕ್ಸ್ಗಳಿಗೆ ಸ್ಟೋರೇಜ್ ಮಾಡಿಡೋದು ಅಷ್ಟೇ ಇಲ್ಲಿ ಇಟ್ಕೊಂಡಿರೋದು. ಸೊ ಈಗ ನೋಡಿದ್ರಲ್ಲ, ಅಡುಗೆ ಮನೆ ಟೂರ್ ಮುಗೀತು. ನೆಕ್ಸ್ಟು ಇನ್ನೊಂದು ರೂಮ್ ತೋರಿಸ್ತೀನಿ. ಈಗ ಎರಡು ರೂಮ್ನ ನಾನು home tour ಮಾಡಿ ತೋರಿಸ್ದೆ. ಸೊ ಇನ್ನೊಂದು ರೂಮು ನಮ್ಮ ಹಳ್ಳಿಗಳಲ್ಲಿ ನೀವು ವಿಚಿತ್ರ ಅಂತ ಅನ್ಸ್ಬೋದು, ಆದರೂ ಹೇಳ್ತೀನಿ, ನಮ್ಮ ಹಳ್ಳಿಗಳಲ್ಲಿ ಈಗ ತೋರಿಸ್ತಾ ಇದ್ದೀನಲ್ಲ ರೂಮು, ಇದನ್ನು ನಾವು ಕಿರ್ಮನೆ ಅಂತ ಕರಿತೀವಿ. ನಮ್ಮ ಹಳೆ ಮನೆ ಅಂದರೆ ನಮ್ಮ ಅಪ್ಪ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೂ ಇದ್ರಲ್ಲ, ಅಲ್ಲೂ ಕೂಡ ಒಂದು ರೂಮ್ ಇತ್ತು, ಅದನ್ನು ಕೂಡ ಕಿರ್ಮನೆ ಅಂತ ಕರಿತಿದ್ರು. ಸೊ ಅದೇ ವಾಡಿಕೆ, ಅಡುಗೆ ಮನೆ ಪಕ್ಕ ಇರುವಂಥ ರೂಮ್ನ ನಾವು ಕಿರ್ಮನೆ ಅಂತ ಕರಿತೀವಿ. ಇಲ್ಲಿ ಜಸ್ಟ್ ಒಂದು ದಿವಾನ್ ಕಾಟು ಹಾಸಿಗೆನ ಹಾಕೊಂಡಿದ್ದೀವಿ. ಯಾಕಂದರೆ ನಮ್ಮದು ದೊಡ್ಡ ಮನೆ ಆಗಿರೋದ್ರಿಂದ ಎಲ್ಲ ಕಡೆ ಮಂಚ ಎಲ್ಲ ಇದೆ. ಹಾಗಾಗಿ ಇಲ್ಲಿ ಈ ರೂಮಲ್ಲಿ ಯಾರೂ ಮಲ್ಕೊಳ್ಳಲ್ಲ, ಅಪ್ಪ ಅಮ್ಮ ಇಬ್ಬರೇ ಮನೇಲಿರೋದ್ರಿಂದ ಸುಮ್ಮನೆ ಎಲ್ಲದಕ್ಕೂ ಹಾಸಿಗೆ ಹಾಸಿ ಡಸ್ಟ್ ಮಾಡೋದು ಬೇಡ ಅಂತೇಳಿ ಹಾಗೆ ಮಡ್ಚಿ ಇಟ್ಟಿದ್ದಾರೆ. ಇಲ್ಲೊಂದು ಮಂಚ ಕಾಣಿಸ್ತೈತೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಅದು ನಮ್ಮ ತಾತ ಅಪ್ಪ ಅವ್ರ ಅಪ್ಪನ ಮಂಚ. ಮೆಮೊರೀಸ್ಗೆ ಅಪ್ಪ ಹಾಲಲ್ಲೇ ಇಟ್ಕೊಂಡಿದ್ದಾರೆ. ಸೊ ಕಿರ್ಮನೆ home tour ಮುಗೀತು. ಅಲ್ಲೂ ಒಂದು ವಾಲ್ಡ್ರೂಪ್ ಮತ್ತು ಗೋಡೆ ಬೀರನ್ನ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ತೀರು, ಇದನ್ನು ಹಿಂದ್ಲಟ್ಟಿ ಅಂತಲೂ ಸಹ ಕರೀತಾರೆ. ನೋಡಿ, ನಮ್ಮ ಗುಬ್ಬಿ ಟೆಂಪಲ್ಗೆ ಹೋಗಿ ಕುಂಕುಮ ಎಲ್ಲ ಬಳ್ಕೊಬಂದಿದ್ದಾಳೆ, ಅದನ್ನು ಶೋ ಮಾಡ್ತಾ ಇದ್ದಾಳೆ. ಈ ತೀರಲ್ಲೇ ಅಂದರೆ ಇಲ್ಲೇ ನಾವು ಊಟ ತಿಂಡಿ ಆಲ್ಮೋಸ್ಟು ನಾವು ದಿನದ ನೈಂಟಿ ಪರ್ಸೆಂಟು ಇಲ್ಲೇ ನಾವು ಕಳೆಯೋದು ಎಚ್ಚರಾಗಿದ್ದಾಗ. ಯಾಕಂದರೆ ಇಲ್ಲೊಂದು ಬಸ್ಲು ಮನೆ ಮಾಡ್ಕೊಂಡಿದ್ದೀವಿ, ಇಲ್ಲೊಂದು ಅಡುಗೆ ಮನೆ ಮತ್ತು ಕಾರಿಡಾರ್ ಹಾಲ್ ಥರ ಮಾಡ್ಕೊಂಡಿದ್ದೀವಿ. ಇಲ್ಲೇ ಊಟ ತಿಂಡಿ ಕಾಫಿ ಎಲ್ಲ ಹಾಲ್ ಒಳಗಡೆ ಆಲ್ಮೋಸ್ಟ್ ನಾವು ಟಿ ವಿ ನೋಡಬೇಕಾದ್ರೆ ಯಾರಾದರೂ ರಿಲೇಷನ್ ಬಂದಾಗ ಮಾತ್ರ ಟೈಮ್ ಸ್ಪೆಂಡ್ ಮಾಡಬೇಕಾ ಟೈಮ್ ಸ್ಪೆಂಡ್ ಮಾಡಬೇಕು ಅಂದಾಗ ಮಾತ್ರ ನಾವು ಹಾಲಲ್ಲಿ ಕೂತ್ಕೊಳ್ಳೋದು. ಇಲ್ಲಿ ನಾವು ಹಂಚಿನ ಮನೆ ಇದು ಹೇಳಿ ಕೇಳಿ ತೀರ್ ಬಂದು ಅಡುಗೆ ಮನೆ ಒಂದು ಚಿಕ್ಕದಾಗಿ ಅಡುಗೆ ಮನೆ ಮಾಡ್ಕೊಂಡಿದ್ದೀವಿ. ನಮ್ಮ ನರಸೀಪುರದ ಅಡುಗೆ ಮನೆಗೆ ಹೋಲ್ಸ್ಕೊಂಡ್ರೆ ಇದು ದೊಡ್ಡ ಅಡುಗೆ ಮನೆಯೇ. ಹಾಲು ಕೂಡ ತುಂಬ ದೊಡ್ಡದಾಗಿದೆ. ಇಲ್ಲಿ ಮರದ್ದು ಒಂದು ಹಳೇದು ಡೈನಿಂಗ್ ಟೇಬಲ್ ಇಟ್ಕೊಂಡಿದ್ದೀವಿ, ವಾಷಿಂಗ್ ಮಿಷಿನು ಮತ್ತು ಅಕ್ವಾಗಾರ್ಡ್ ಎಲ್ಲನೂ ಕೂಡ ತೀರಲ್ಲೇ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ತುಂಬ ಅನುಕೂಲ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲೇ ಅಡುಗೆ ಮನೆ ಪಕ್ಕನೇ ಅಕ್ವಾಗಾರ್ಡ್ ಎಲ್ಲ ಇರೋದ್ರಿಂದ ಒಳಗಡೆ ತಗೊಂಡೋಗಿ ನೀರು ಕುಡಿಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಮೊನ್ನೆ home tour ಮಾಡಿದ್ನಲ್ಲ ಅಮ್ಮನ ಮನೆ ಹೋಮ್ ಟೂರ್ನ, ಹೆಂಗಿತ್ತು ಅಡುಗೆ ಮನೆ ನೋಡಿ ಈಗ ಹೇಗಾಗಿದೆ. ಸೊ ಈ ಕಡೆ ಬತ್ಲು ಮನೆ, ಇದನ್ನೇನು ಡೋರ್ ಓಪನ್ ಮಾಡಿ ಏನು ತೋರಿಸ್ತಾ ಇಲ್ಲ ನಾನು. ಇದು ಬತ್ಲು ಮನೆ ಅಂದರೆ ಸಪ್ರೇಟು, ನಾವು ಡಿವೈಡ್ ಆದಮೇಲೆ ತೀರೊಳಗಡೆ ಅಮ್ಮ ಮಾಡಿಸ್ಕೊಂಡಿರೋದು. ಹಾಲೊಳಗಡೆ ಬೇಡ, ಹೆಣ್ಣು ಅಂದರೆ ಅಡುಗೆ ಮನೆ ಪಕ್ಕ ಅಮ್ಮ ಬತ್ಲು ಮನೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲಿಲ್ಲ. ಹಾಗಾಗಿ ಅದನ್ನು ಸ್ಟೋರ್ ರೂಮ್ ಮಾಡಿಕೊಂಡು ಹೊರಗಡೆ ನಾವು ಬತ್ಲು ಮನೆ ಮಾಡ್ಕೊಂಡ್ವಿ ತೀರೊಳಗಡೆ. ಸೊ ಇವಾಗ ನಮಗೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದೆ. ಮೊದಲು ಮೊದಲು ನಮ್ಮ ಮನೆಗೆ ಯಾರಾದರೂ ರಾತ್ರಿ ಹೊತ್ತು ಬರೋಕ್ಕೆ ಭಯ ಪಡ್ತಿದ್ರು. ಯಾಕಂದರೆ ನಮ್ಮ ಮನೆ ಅಂದರೆ ನೂರು ಮೀಟರ್ ದೂರದಲ್ಲಿ ಒಂದು ಸ್ಮಶಾನ ಇದೆ, ದೊಡ್ಡ ಹೊಳೆ ಇದೆ. ಬರೋರೆಲ್ಲ ಒಂಥರ ಹೆದ್ರಿಕೋತಿದ್ರು. ನಾವು ಜೀವನ ಮಾಡ್ತಾ ಮಾಡ್ತಾ ನಮಗೆ ರೂಢಿ ಆಗ್ಬಿಡ್ತು. ಇವಾಗಲೂ ಜನಗಳು ರಾತ್ರಿ ಹೊತ್ತೆಲ್ಲ ಬರ್ತಾರೆ, ಇವಾಗೇನು ಭಯ ಪಡಲ್ಲ. ಸೊ ಇವತ್ತು ನಾನು ಊರಿಗೆ ಬರೋ ದಿನ ಆ್ಯಕ್ಚುಲಿ ವೀಡಿಯೋ ಮಾಡಿರುವಂಥದ್ದು. ಸೊ ಅಮ್ಮ ಸೊಪ್ಪೆಲ್ಲ ಸೋಸ್ತಾ ಇದ್ದಾರೆ, ನನಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ, ನಾನು ಅದನ್ನೇ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹಿಂದೆ ನಾನು ಒಂದು ಹಳ್ಳಿ ಜೀವನ ಹೇಗಿರುತ್ತೆ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟು ನಾವು ಕಬ್ಬಾಳ್ ಟೆಂಪಲ್ಗೆ ಹೋಗಿದ್ವಿ ಹರಕೆ ತೀರ್ಸೋಕ್ಕೆ ಅಂತೆಲ್ಲ, ಅದು ವೀಡಿಯೋ ಇದೆ. ನಾನು ಫಸ್ಟು home tour ಮಾಡಿಬಿಡೋಣ ಅಮ್ಮನ ಮನೆ ಹೋಮ್ ಟೂರ್ನ, ಆಮೇಲೆ ಆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತೇಳಿ ಈಗ ನಾನು home tour ವೀಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಚೈತು ಏನೋ ಮಾಡ್ತಾ ಇದ್ದಾನೆ. ಅವರಿಬ್ಬರೂ ಆ ಗುಳ್ಳೆಗಳು ಬರುತ್ತಲ್ಲ ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ದು, ಅದಕ್ಕೆ ಶಾಂಪು ನೀರು ಖಾಲಿ ಮಾಡಿಬಿಟ್ಟು ಶಾಂಪು ಹಾಕ್ಕೊಂಡು ಏನೋ ರಿಪೇರಿ ಮಾಡ್ತಾ ನಿಂತಿದ್ದಾರೆ ಅಣ್ಣ ತಂಗಿ ಇಬ್ಬರೂ. ಸೊ ಇದೊಂದು ಸಣ್ಣ ತೀರು, ಇಲ್ಲಿ ಕುರಿಗಳನ್ನ ಕೂಡಾಕೋತೀವಿ. ನೆಕ್ಸ್ಟ್ ಇಲ್ಲಿ ಹೊರಗಡೆ ಬಂದ್ವಿ, ನೀವಿಲ್ಲಿ ನೋಡ್ತಾ ಇರ್ಬೋದು ಹೊರಗಡೆ ಕುರಿ ಎಲ್ಲ ಕಟ್ಟಾಕೊಂಡಿದ್ದೀವಿ. ಹಳ್ಳಿ ಮನೆ ಅಂದಮೇಲೆ ಹೀಗೆ ಅಲ್ವಾ ಎಲ್ಲರ ಮನೆಯೂ ಇರೋದು. ಸಾಮಾನ್ಯವಾಗಿ ಸಿಟಿ ಲೈಫ್ನ ಇಷ್ಟಪಡೋರು ಹಸು ಕರು ಏನು ಸಾಕಲ್ಲ, ಬಟ್ ನಮ್ಮ ಮನೇಲಿ ರೈತ ಕುಟುಂಬ ಆಗಿರೋದ್ರಿಂದ ಇವೆಲ್ಲ ಬಿಟ್ಟಿರೋಕ್ಕಾಗಲ್ಲ. ಮತ್ತು ಇದ್ರ ಬಗ್ಗೆ ಒಂದು ದೊಡ್ಡ ಸ್ಟೋರಿನೇ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಸ್ವಲ್ಪ ಹೇಳ್ತೀನಿ ಈಗ. ಇದು ಬಂದು ಈಗ ಮಿಲ್ಲನ್ ಮನೆ ಮಾಡಿರೋದು. ನಮ್ಮದು ಹಳೇದೊಂದು ಮಿಲ್ಲನ್ ಮನೆ ಇತ್ತು, ಸಾಲ ಮಾಡಿ ಮಿಲ್ಲನ್ ಮನೆ ಮಾಡಿದ್ವಿ. ಆದರೆ ನಾವು ಆ ವ್ಯಕ್ತಿ ಹತ್ರ ಕೊಂಡ್ಕೊಂಡಿದ್ವಲ್ಲ, ಅವ್ರ ಹೆಸರಿಂದ ನಮ್ಮ ಹೆಸರಿಗೆ ಬದಲಾಯಿಸಿರಲಿಲ್ಲ. ಆ ವ್ಯಕ್ತಿ ಎಷ್ಟು ಮೋಸ ಮಾಡಿದ್ರು ಅಂದರೆ ಸ್ವಲ್ಪ ದಿನ ಆದಮೇಲೆ ನನ್ನ ಹೆಸರಲ್ಲಿ ಇದೆ ಅಂತೇಳಿ ಅದನ್ನು ಮಾರ್ಕೊಬಿಟ್ರು. ದುಡ್ಡು ಹೋಯ್ತು, ಎಲ್ಲ ಹೋಯ್ತು. ಅದಕ್ಕೆ ಜನಗಳನ್ನ ನಂಬಾರ್ದು. ಆದರೆ ಮೋಸ ಮಾಡಿದವರು ಏನು ಈ ಭೂಮಿ ಮೇಲೆ ಇರಲ್ವಲ್ಲ, ಒಂದಲ್ಲ ಒಂದರಲ್ಲಿ ಗೊತ್ತಾಗುತ್ತೆ ಅವರಿಗೆ, ಪನಿಷ್ಮೆಂಟು ಆಗುತ್ತೆ. ದೇವ್ರಿರೋದಂತೂ ನಿಜ. ಅಲ್ಲಿವರೆಗೂ ನಾವು ಕಾಯಬೇಕು ಅಲ್ವಾ? ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ದೇ ಕಾಯ್ತೀವಿ. ನಮ್ಮಪ್ಪ ಹೆಣ್ಮಕ್ಳಿರೋದ್ರಿಂದ ನಾವು ಜಾಸ್ತಿ ಜಗಳಕ್ಕೆ ಹೋಗೋದು ಬೇಡ, ಏನು ಬೇಡ, ದೇವ್ರು ನೋಡ್ಕೋತಾನೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಸೊ ಆ್ಯಕ್ಚುಲಿ ಇದನ್ನು ಶೇರ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಬಟ್ಟು ಈ ಮಿಲ್ಲನ್ ಮನೆ ನೋಡಿದಾಗ ಒಂಥರ ನೋವಾಗುತ್ತೆ. ಯಾಕಂದರೆ ಈ ಮಿಲ್ಲನ್ ಮನೆಗೆ ಎರಡನೇ ಮಿಲ್ಲನ್ ಮನೆನ ಸಾಲ ಮಾಡಿ ಮಾಡಿದ್ದೀವಿ. ಅವ್ರಿಗೆ ಎಷ್ಟು ಹೊಟ್ಟೆ ಕಿಚ್ಚು ಅಂದರೆ ಆ ಲೈಸೆನ್ಸು ಅವ್ರ ಹತ್ರ ಇದೆ, ಆ ಲೈಸೆನ್ಸ್ನು ಕೂಡ ನಮಗೆ ಕೊಡ್ದಾನೆ ಎಲ್ಲಿ ಮಿಲ್ಲನ್ ಮನೆ ಮಾಡಿಬಿಟ್ರೆ ನಮ್ಮನ್ನು ಮೋಸ ಮಾಡಿದ್ರು, ಆದರೂ ಇವನು ಮಿಲ್ಲನ್ ಮನೆ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ತಾರ ಅನ್ನೋ ಭಯಕ್ಕೆ ಏನೋ ಆ ವ್ಯಕ್ತಿ ನಮಗೆ ಲೈಸೆನ್ಸು ಕೊಟ್ಟಿಲ್ಲ, ಹಾಗೆ ನಿಂತಿದೆ. ಆ ದೇವರಿದ್ದಾನೆ, ಆ ಮಿಲ್ಲನ್ ಮನೆ ಮಾರಿದ್ರು ಏನೋ ನಮ್ಮ ಜೀವನಕ್ಕೇನೋ ಕಷ್ಟ ಇಲ್ಲ, ಸೊ ಹಾಗೆ ಇರಲಿ ಅಂತ ಬಿಟ್ಟಿದ್ದೀವಿ. ಬಿಟ್ಟಕ್ಕೆ ಆ ವಿಷಯನ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಸೊ ನೆಕ್ಸ್ಟು ನಾವು ಇಲ್ಲೊಂದು ತಂತಿ ಬೇಲಿ ಥರ ಒಂದು ಕಾಂಪೌಂಡ್ ಮಾಡ್ಕೊಂಡಿದ್ದೀವಿ ಮನೆ ಪಕ್ಕ. ಅಲ್ಲಿ ಹಸುಗಳು ಕಟ್ಟಾಕೋಕ್ಕೆ ದೊಡ್ಡ ತೀರು ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ಮನೆ ಒಳಗಡೆ ಒಂದು ತೀರಿತ್ತು, ಹಸು ಕಟ್ಟಾಕೋಕ್ಕೆ ಪ್ಲೇಸು ತುಂಬ ಚಿಕ್ಕದಾಗ್ತಿತ್ತು, ಹಸುಗಳಿಗೆ ಪ್ಲೇಸ್ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ನಾವು ಒಂದು ದೊಡ್ಡ ತೀರು ಥರ ಓಪನ್ ತೀರಿಗೆ ನೀವು ನೋಡಿರ್ಬೋದಲ್ಲ, ಗೌರ್ಮೆಂಟಿಂದ ಲೋನೆಲ್ಲ ಕೊಡ್ತಾರಲ್ಲ, ಆ ಥರ ಮಾಡಿಸಿ ಸ್ವಲ್ಪ ದುಡ್ಡು ಕೊಡ್ತಾರೆ, ಸ್ವಲ್ಪ ನಾವು ಅಮೌಂಟ್ ಹಾಕ್ಕೊಂಡು ಮಾಡೋದು. ಇತ್ತೀಚೆಗೆ ಮಾಡಿಸಿದ್ದು ಅಮ್ಮನ ಮನೇಲಿ ಈ ಥರ. ಇಲ್ಲಿ ಹೊರ್ಗಡೆ ನಾವು ವಾಶ್ರೂಮ್ ಅಂದರೆ ಬಾತ್ರೂಮ್ನ ಹೊರ್ಗಡೆ ಮಾಡಿಸಿರುವಂಥದ್ದು. ತುಂಬ ವಿಶಾಲಾಗಿದೆ ತೀರು. ಇಲ್ಲಿ ಒಂದು ಎರಡು ಮನೆ ಕಟ್ಬೋದು, ಅಷ್ಟು ದೊಡ್ಡದು. ಈ ಕಾಂಪೌಂಡ್ ಒಳಗಡೆ ನಾವು ಕಾಯೆಲ್ಲ ಗುಡ್ಡೆ ಹಾಕೊಂಡಿದ್ದೀವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಕೋಳಿ ಬೋನು ಕೂಡ ಇಲ್ಲೇ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ಟೆರೆಸ್ ಮೇಲೆ ಹೋಗೋಣ. ಸೊ ಇಲ್ಲಿ ಹೋಗ್ತಾ ಇದ್ದೀನಿ. ಮೇಲೆ ಫಸ್ಟು ನಾವು ಶೀಟ್ ಹಾಕೊಂಡಿರಲಿಲ್ಲ, ಈಗ ನೆಲ ಎಲ್ಲ ಒಣಗುತ್ತೆ ಅಂತೇಳಿ ಇವಾಗ ಜಸ್ಟು ಶೀಟ್ ಹಾಕ್ಸಿದ್ದಾರೆ. ಇಲ್ಲಿ ಒಂದು ಎರಡು ರೂಮ್ ಮಾಡಿಸೋಣ ಅಂತ ಒಂದು ಪ್ಲ್ಯಾನ್ ಇದೆ. ಹಳ್ಳಿ ಅಂದಮೇಲೆ ಒಂದು ಐದು ರೂಮ್ ಮಾಡಿಸಿದ್ರು ಕೂಡ ಸಾಕಾಗೋದೇ ಇಲ್ಲ, ಎಷ್ಟಿದ್ರು ಅವ್ರ ದಿನಸಿಗಳು ಎಲ್ಲ ಇಟ್ಕೊಳ್ಳೋಕ್ಕೆ ಅಂತಲೇ ಎರಡು ರೂಮ್ ಬೇಕು ನೋಡಿ. ನಮ್ಮಮ್ಮ ಇಲ್ಲೂ ಕೂಡ ಕೊಬ್ಬರಿಕಾಯಿ ಗುಡ್ಡೆ ಹಾಕೊಂಡಿದ್ದಾರೆ, ಇಲ್ಲೂ ಒಂದು ಮನೆ ಕಟ್ಬೋದು ಮೇಲೆ, ಬಟ್ ಅವಶ್ಯಕತೆ ಇಲ್ಲ, ನನ್ನ ತಮ್ಮ ಇರೋನೊಬ್ಬ ಮಗಂಗೆ ಸಾಕಷ್ಟೇ. ಬಟ್ ಇವರು ಆದರೆ ಮೇಲೊಂದು ಹಾಲು ಒಂದೆರಡು ರೂಮ್ ಮಾಡೋಣ ಅಂತ ಐಡಿಯಾ ಮಾಡ್ತಾ ಇದ್ದಾರೆ, ನೆಕ್ಸ್ಟು ಕಟ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಟೆರೆಸ್ ಮೇಲೆ ನಿಂತ್ಕೊಂಡು ನಾನು ನಿಮಗೆ ಹೊರಗಡೆ ವ್ಯೂನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ವಿಶಾಲ ಕಾಣಿಸ್ತೈತೆ ಅಂದರೆ ಅದು ತಂಪಾಗಿ ಒಂದು ಸರಿ ಗಾಳಿ ಬೀಸಿದ್ರೆ ಸಾಕು, ಒಂಥರ ಎ ಸಿ ಗಾಳಿ ಬಂದಂಗೆ ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಕಡೆ ತೋರಿಸಿದ್ನಲ್ಲ ನೇಚರು, ಅಲ್ಲಿ ಹೊಳೆ ಮತ್ತು ಒಂದು ಸ್ಮಶಾನ ಬರುತ್ತೆ. ನಮಗೇನು ಭಯ ಇಲ್ಲ.
ರೂಢಿ ಆಗ್ಬಿಟ್ಟಿದೆ ಇವಾಗ ನಮಗೆ. ಸ್ಮಶಾನ ಬಂದು ನಮ್ಮ ಗದ್ದೆನೇ ಮಾಡಿರುವಂಥದ್ದು, ಹಾಗಾಗಿ ನಮಗೇನು ಭಯ ಇಲ್ಲ. ನೋಡಿ, ನಮ್ಮ ಮನೆ ಕೆಳಗಡೆ ನಾನು ತೋರಿಸ್ತೀನಿ ಮೇಲೆ ನಿಂತ್ಕೊಂಡು. ಮನೆ ಕೆಳಗಡೆ ರೋಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಸೊ ತುಂಬಾ ಖುಷಿಯಾಗುತ್ತೆ ಮೇಲೆ ನಿಂತ್ಕೊಂಡು ಕೆಳಗಡೆ ವ್ಯೂ ನೋಡೋದಕ್ಕೆ. ನೆಕ್ಸ್ಟ್ ಇಲ್ಲಿ ಲೆಫ್ಟ್ ಸೈಡು ನಿಮಗೆ ತೋರಿಸ್ತೀನಿ, ದೂರ ಏನಿಲ್ಲ, ಇಲ್ಲೇ ಬಸ್ ಸ್ಟ್ಯಾಂಡು. ನೀವಲ್ಲಿ ರೋಡ್ ಕಾಣಿಸ್ತೈತಲ್ವ, ಅದೇ ಬಸ್ ಸ್ಟ್ಯಾಂಡು. ಸೊ ಫ್ರೆಂಡ್ಸ್, ನಮ್ಮ ಹಳ್ಳಿ ಮನೆ home tour ಇದಾಗಿತ್ತು. ಸೊ ನಮ್ಮ ಹಳ್ಳಿ ಮನೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಅಮ್ಮನ ಮನೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಗಳನ್ನ ವಾಚ್ ಮಾಡಿ ಅಂತ ಕೇಳ್ಕೊತಾ, okay friends, bye, thank you for watching, bye.